Ayodhye ಯ ರಾಮ ಮಂದಿರ ಸಾಕಷ್ಟು ವಿವಾದದ ನಂತರ ಇತ್ಯರ್ಥ ಆಗಿ ಇದೀಗ ರಾಮ ಮಂದಿರದ ನಿರ್ಮಾಣ ಆಗಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಕೂಡ ಸಾಂಗವಾಗಿ ನೆರವೇರಿದೆ. ಆದ್ರೆ ಇದೀಗ Mathura ದ ಶ್ರೀಕೃಷ್ಣ ಜನ್ಮಭೂಮಿಯಾದಂತಹ Mathura ದ ವಿವಾದ ಎದ್ದಿದೆ. ಕೇಶವ್ ದೇವ ದೇವಾಲಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕಟ್ಟಿರುವಂತಹ ಈದ್ಗಾ ಮಸೀದಿಯ ಬಗ್ಗೆ ಇದೀಗ ತಕರಾರು ಎತ್ತಲಾಗ್ತಾ ಇದೆ. ಇದು ದೇವಸ್ಥಾನದ ಜಾಗ. ಈ Krishna ನ ದೇವಸ್ಥಾನದ ಒಂದು ಭಾಗವನ್ನ ಧ್ವಂಸಗೊಳಿಸಿ 2 ಎಕರೆಯಷ್ಟು ಜಾಗದಲ್ಲಿ ಈ ಈದ್ಗಾ ಮೈದಾನವನ್ನ ಅಥವಾ ಮಸೀದಿಯನ್ನ ಕಟ್ಟಲಾಗಿದೆ. ಹಾಗಾಗಿ ಇದನ್ನ ಶ್ರೀಕೃಷ್ಣ ಜನ್ಮ ಭೂಮಿಗೆ ಅಥವಾ Krishna ನಿಗೆ ವಾಪಸ್ ಬಿಟ್ಕೊಡ್ಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಜನ Highcourt ಮತ್ತು ಸುಪ್ರೀಂ ಕೋರ್ಟ್ಗಳಿಗೆ ಅರ್ಜಿಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಹಲವಾರು ಜನ RTI ಕಾಯ್ದೆಯಡಿ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ ಪ್ರಶ್ನೆಯನ್ನ ಮಾಡೋ ಮೂಲಕ. ಹಾಗಾದ್ರೆ ಏನಿದೆ ಆ RTI ಕೇಳಿರುವಂತಹ ಪ್ರಶ್ನೆ ಯಾವ ರೀತಿ ಇದೆ, ಅದಕ್ಕೆ ಬಂದಂತಹ ಉತ್ತರ ಯಾವ ರೀತಿ ಇದೆ, ಯಾವ ಸೋರ್ಸ್ ಅನ್ನ ಇಟ್ಕೊಂಡು ಉತ್ತರವನ್ನ ಕೊಟ್ಟರು ಅನ್ನೋದರ ಡೀಟೇಲ್ಸ್ ನಿಮ್ಮ ಮುಂದೆ.
Mathura ದಲ್ಲಿ Krishna ದೇವಸ್ಥಾನವನ್ನ ಕೆಡವಿ ಮಸೀದಿ ನಿರ್ಮಾಣ ಮಾಡಲಾಗಿದೆ ಎಂದು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಮಾಹಿತಿ ನೀಡಿದೆ. ಉತ್ತರ ಪ್ರದೇಶದ ಮೈನ್ಪುರ್ ನಿವಾಸಿ ಅಜಯ್ ಪ್ರತಾಪ್ ಸಿಂಗ್ ಅವರು ಮಾಹಿತಿ ಹಕ್ಕು ಕಾಯ್ದೆ ಅಡಿ ಅಂದ್ರೆ RTI ಅಡಿ ಕೇಳಿದ ಪ್ರಶ್ನೆಗೆ ASI ಉತ್ತರ ನೀಡಿದೆ. ಪ್ರಶ್ನೆ ಏನಿತ್ತು? 1670ರಲ್ಲಿ ಕೇಶವದೇವ ದೇವಸ್ಥಾನವನ್ನ ಕೆಡವಿ ಶಾಹಿ ಈದ್ಗಾ ನಿರ್ಮಾಣವಾದ ಬಗ್ಗೆ 1920ರ ನವೆಂಬರ್ನಲ್ಲಿ ಬ್ರಿಟಿಷರು ನಡೆಸಿದ ಸರ್ವೆ ಮಾಹಿತಿ ನೀಡುವಂತೆ ಪ್ರಶ್ನೆ ಕೇಳಲಾಗಿತ್ತು. ASI ಉತ್ತರ ಏನಿತ್ತು ಅಂತ ನೋಡೋದಾದ್ರೆ, 1920ರಲ್ಲಿ ಅಲಹಾಬಾದ್ನಿಂದ ಬ್ರಿಟಿಷರು ಪ್ರಕಟಿಸಿದ ಗೆಜೆಟ್ನಲ್ಲಿ ಅಂದ್ರೆ ರಾಜ್ಯಪತ್ರದಲ್ಲಿ ಲೋಕೋಪಯೋಗಿ ಇಲಾಖೆಯು ಉತ್ತರ ಪ್ರದೇಶದ ವಿವಿಧೆಡೆ 39 ಸ್ಮಾರಕಗಳ ಪಟ್ಟಿಯನ್ನ ನೀಡಿದೆ. ಈ ಪಟ್ಟಿಯಲ್ಲಿ ಕತ್ರಾ ಕೇಶವ್ ದೇವ್ ಭೂಮಿಯಲ್ಲಿರುವ ಶ್ರೀಕೃಷ್ಣ ಭೂಮಿಯನ್ನ 37ನೇ ಸ್ಥಾನದಲ್ಲಿ ಉಲ್ಲೇಖಿಸಲಾಗಿದೆ. ಹಿಂದೆ ಕತ್ರಾ ದಿಬ್ಬದ ಮೇಲೆ ಕೇಶವ್ ದೇವ್ ದೇವಸ್ಥಾನವಿತ್ತು, ಅದನ್ನ ಕೆಡವಿ ಮಸೀದಿ ನಿರ್ಮಾಣ ಮಾಡಲಾಗಿದೆ ಎಂದು ಉತ್ತರ ನೀಡಿದೆ. Krishna Janmabhoomi ಮುಕ್ತಿ ನ್ಯೂಸ್ ಅಧ್ಯಕ್ಷ ವಕೀಲ ಮಹೇಂದ್ರ ಪ್ರತಾಪ್ ಪ್ರತಿಕ್ರಿಯಿಸಿ, ರಾಜ್ಯಪತ್ರದಲ್ಲಿ ಉಲ್ಲೇಖವಾದ ಹಾಗೂ ಈಗ RTI ಅಡಿ ನೀಡಿದ ಪ್ರಶ್ನೆಗೆ ASI ನೀಡಿದ ಮಾಹಿತಿಯನ್ನೇ ಸುಪ್ರೀಂ ಕೋರ್ಟ್ ಮತ್ತು Highcourt ಗೆ ಸಾಕ್ಷ್ಯವಾಗಿ ಸೇರಿಸುತ್ತೇವೆ ಎಂದು ಹೇಳಿದ್ದಾರೆ. Mathura ದ ಕೇಶವ್ ದೇವ್ ದೇವಾಲಯವನ್ನ ಸುಮಾರು 5000 ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ ಎಂದು ನಂಬಲಾಗುತ್ತಿದೆ. Mathura ಶ್ರೀಕೃಷ್ಣನ ಜನ್ಮಸ್ಥಳ. ಶ್ರೀಕೃಷ್ಣನ ಮೊಮ್ಮಕ್ಕಳಾದ ವಜ್ರ ಮತ್ತು ವಜ್ರನಾಭರಾಜ ಪರೀಕ್ಷಿತನ ಸಹಾಯದಿಂದ ಮಥುರಾದಲ್ಲಿ ಕೇಶವದೇವ ದೇವಾಲಯವನ್ನ ನಿರ್ಮಿಸಿರಬಹುದು ಎಂಬ ಕಥೆ ಇದೆ. ಮೊಘಲ್ ರಾಜ ourangajeb 1670ರಲ್ಲಿ ಕೇಶವದೇವನ ದೇವಸ್ಥಾನವನ್ನ ಕೆಡವಲು ಆದೇಶಿಸಿದ್ದ. ಹಿಂದೂ ದೇವಾಲಯವನ್ನ ಧ್ವಂಸಗೊಳಿಸಿದ ನಂತರ ನಿರ್ಮಿಸಲಾದ ಮಸೀದಿಯಲ್ಲಿ ourangajeb ಸ್ವತಃ ನಮಾಜ್ ಮಾಡಿದ್ದ. ಏನಿದು ವಿವಾದ ಅಂತ ನೋಡೋದಾದ್ರೆ, ಮಥುರಾದ ವಿವಾದವು 13.37 ಎಕರೆ ಭೂಮಿಯ ಮಾಲೀಕತ್ವದ ಹಕ್ಕುಗಳಿಗೆ ಸಂಬಂಧಿಸಿದ ಶ್ರೀಕೃಷ್ಣ ಜನ್ಮಭೂಮಿ 10.9 ಎಕರೆ ಜಮೀನು ಹೊಂದಿದ್ದರೆ, ಇತ್ತ ಕಡೆ Shahi Idgah masidi 2.5 ಎಕರೆ ಜಮೀನು ಹೊಂದಿದೆ. ಪ್ರಸ್ತುತ ಈಗಿರುವ ಶಾಹಿ ಈದ್ಗಾ ಮಸೀದಿಯನ್ನ ಅಕ್ರಮ ಎಂದು ಘೋಷಿಸಿ ಅದನ್ನ ನೆಲಸಮಗೊಳಿಸಬೇಕು ಮತ್ತು 13.37 ಎಕರೆ ಸಂಪೂರ್ಣ ಭೂಮಿಯನ್ನ ಡಿ ಫಾಕ್ಟೋ ಮಾಲೀಕ ಭಗವಾನ್ ಶ್ರೀಕೃಷ್ಣ ವಿರಾಜಮಾನರಿಗೆ ಹಸ್ತಾಂತರಿಸುವಂತೆ ಕೋರಿ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಇನ್ನು ವಕೀಲರಾದ ರಂಜನಾ ಅಗ್ನಿಹೋತ್ರಿ ಸೇರಿ ಇತರ 6 ವಿವಿಧ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಮೊದಲ ಬಾರಿಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಅಷ್ಟೇ ಅಲ್ಲದೆ ಇನ್ನು ಅನೇಕ ಮಂದಿ ಕೂಡ ಅರ್ಜಿ ಸಲ್ಲಿಸಿದ್ರು. Sunni Central Waqf Board, Shahi Idgah Masjid, Shrikrishna Janmabhoomi Trust ಮತ್ತು ಶ್ರೀಕೃಷ್ಣ ಜನ್ಮಭೂಮಿ ಸೇವಾ ಸಂಸ್ಥಾಪನವನ್ನ ಪ್ರಕಟಣದಲ್ಲಿ ಭಾಗಿ ಮಾಡಲಾಗಿತ್ತು. ಈ ಅರ್ಜಿ ವಿಚಾರಣೆ ನಡೆಸಿದ ಉತ್ತರ ಪ್ರದೇಶದ Mathura ನ್ಯಾಯಾಲಯವು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯಿಂದ ಸಮೀಕ್ಷೆ ನಡೆಸುವಂತೆ ಆದೇಶಿಸಿತ್ತು. ಅರ್ಜಿಯಲ್ಲಿ ಏನಿತ್ತು ಅಂತ ನೋಡೋದಾದ್ರೆ, ಶಾಹಿ ಈದ್ಗಾ ಮಸೀದಿಯನ್ನ ಮೊಘಲ್ ಚಕ್ರವರ್ತಿ ourangajeb ನ ಆದೇಶದ ಮೇರೆಗೆ 1669ರಿಂದ 70ರಲ್ಲಿ ಶ್ರೀಕೃಷ್ಣನ ಜನ್ಮಸ್ಥಳದ ಸಮೀಪವಿರುವ ಕತ್ರಾ ಕೇಶವ್ ದೇವ್ ದೇವಸ್ಥಾನದ ಬಳಿ ನಿರ್ಮಿಸಲಾಗಿದ್ದ 13.37 ಎಕರೆ ಜಾಗದಲ್ಲಿ ಹರಡಿರುವ ಶ್ರೀಕೃಷ್ಣ ಜನ್ಮಭೂಮಿ ದೇವಸ್ಥಾನದ ಒಂದು ಭಾಗವನ್ನ ಕೆಡವಿ ಶಾಹಿ ಈದ್ಗಾ ಮಸೀದಿಯನ್ನ ನಿರ್ಮಿಸಲಾಗಿದೆ. ಈ ಜಾಗದ ಸಂಪೂರ್ಣ ಹಕ್ಕು ಭಗವಾನ್ ಶ್ರೀಕೃಷ್ಣನ ವಿರಾಜಮಾನರಿಗೆ ನೀಡಬೇಕು. ಹೀಗಾಗಿ ಶಾಹಿ ಈದ್ಗಾ ಮಸೀದಿಯನ್ನ ತೆರವು ಮಾಡಿ ಮಂದಿರಕ್ಕೆ ಭೂಮಿಯನ್ನ ವಾಪಸ್ ನೀಡುವಂತೆ ಅರ್ಜಿದಾರರು ಮನವಿ ಮಾಡಿದ್ದಾರೆ.